ಹೆಣ್ಮಕ್ಳು ಎಲ್ಲ ಫೀಲ್ಡಲ್ಲೂ ಇದ್ದಾರೆ, ಹಾಗೆಯೇ ಅವರು ತುಂಬಾ ಸ್ಟ್ರಾಂಗ್ ಆ್ಯಂಡ್ ಬೆಸ್ಟ್ ಅಂತ ಕೂಡ ನಾವು ಸುಮಾರು ಸಲ ಹೇಳ್ತಾ ಇರ್ತೀವಿ ಅಲ್ವಾ. ಸೊ ನಾನು ಯಾಕೆ ಇವತ್ತಿನ ವ್ಲಾಗಲ್ಲಿ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತಿನ ದಿನ ಬಂದು ಬಸವೇಶ್ವರ ಜಯಂತಿ ಅಥವಾ ಬಸವ ಜಯಂತಿ ಅಂತ ಏನು ಹೇಳ್ತೀವಿ ಅವತ್ತಿನ ದಿನ ಆಗಿತ್ತು. ಒಂದು ಗೃಹ ಪ್ರವೇಶ ಇತ್ತು, ಅದನ್ನು ಕೂಡ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಜ್ಯೂಸ್ ಕುಡಿಯೋಣ ಅಂತ ಈ ಶಾಪ್ಗೆ ಬಂದೆ. ನಮ್ಮ ಏರಿಯಾದಲ್ಲಿರೋದು. ಸೊ ಈ ಶಾಪಲ್ಲಿ ಬಂದು ಎಲ್ಲ ವರ್ಕರ್ಸು ಕೂಡ ಫೀಮೇಲ್ಸೇ ಇದ್ದಾರೆ. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು, ತುಂಬ ಚಿಕ್ಕದಾಗಿದ್ದರು, ತುಂಬ ಇನೋವೇಟಿವ್ ಆಗಿ ಮಾಡಿದ್ದಾರೆ ಅಂತ ಅನ್ನಿಸ್ತು. ಹಾಗೆ ಜ್ಯೂಸ್ ಕುಡ್ಕೊಂಡು ಮನೆಗೆ ಹೊರಟೆ. ತುಂಬ ಬಿಸಿಲು ಬೇರೆ ಇತ್ತು, ಹಾಗಾಗಿ ಸ್ವಲ್ಪ ಸ್ನ್ಯಾಕ್ಸ್ ಅಂದರೆ ಐಸ್ ಕ್ರೀಮ್ನ ಕೂಡ ತೊಗೊಂಡು ಮನೆಗೆ ಹೊರಟಿದ್ದಾಯಿತು. ಸೊ ಮನೆಗೆ ಹೊರಡ್ತಾ ನಮ್ಮ ಏರಿಯಾ ದೇವಸ್ಥಾನಕ್ಕೆ ಬಂದು ತುಂಬ ದಿನನೇ ಆಗಿಬಿಟ್ಟಿತ್ತು. ಸೊ ದೇವಸ್ಥಾನಕ್ಕಂತೂ ಇವಾಗ ಹೋಗೋಕ್ಕಾಗಲ್ಲ, ಹೊರಗಡೆಯಿಂದ ಬಂದಿದ್ದೀನಲ್ವ, ಹಾಗಾಗಿ ಸೊ ಜಸ್ಟ್ ಹಾಗೆ ಹೊರಗಡೆಯಿಂದ ನೋಡಿದೆ ದೇವಸ್ಥಾನನ. ತುಂಬಾ ರಿನೋವೇಟಿವ್ ಆಗಿ ಚೆನ್ನಾಗಿ ಮಾಡಿದರು. ಸುಮಾರು ಸಲ ಅಂದ್ಕೊಳ್ತೀವಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ, ಬಟ್ ಅಲ್ಲಿಗೆ ಹೋಗೋಕ್ಕೂ ಕೂಡ ಟೈಮ್ ಇಲ್ಲಪ್ಪ ಅನ್ನೋಷ್ಟು ಲೈಫ್ ಸಮ್ ಟೈಮ್ ಬ್ಯುಸಿ ಅಂತ ಅನಿಸ್ಬಿಡುತ್ತೆ. ಹಾಗೆ ಸಮ್ ಟೈಮ್ ನಾವು ಕೂಡ ಲೇಜಿ ಆಗಿರ್ತೀವಿ ಅಲ್ವಾ. ನೀವೇನು ಹೇಳ್ತೀರಾ? ಕಮೆಂಟ್ ಮಾಡಿ. ಇಲ್ಲಿ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ.